Guys, good morning, welcome back to my channel. So ಇವತ್ತು ಫ್ರೈಡೇ ಟ್ವೆಂಟಿ ಸಿಕ್ಸ್. ನಾನು ಜಸ್ಟ್ ಎದ್ದಿದ್ದಷ್ಟೇ ಗೈಸ್. ಇವತ್ತು ಟೈಮ್ ಎಷ್ಟಾಯಿತು ಗೊತ್ತಾ? ಹತ್ತು ಹನ್ನೊಂದು ಆಯಿತು. ನೈಟ್ ತೆಮ್ಮ ಕೆಮ್ಮು ಅಲ್ಲಿ ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ಇದು ಹೇಳಬೇಕಾದ್ರೆ ಲೇಟ್ ಆಯಿತು. ಆ್ಯಂಡ್ ಇಷ್ಟು ಖುಷಿಯಲ್ಲಿ ಇಷ್ಟು ಸ್ಪೀಡ್ ಸ್ಪೀಡಾಗಿ ಮಾತಾಡ್ತಿದ್ದೀನಿ ಏನಕ್ಕೆ ಅಂದರೆ, ಅಮ್ಮ ಜಸ್ಟ್ ಇವಾಗಷ್ಟೇ ಹೇಳಿದರು ಗುಂಡಮ್ಮನ ಮನೆ ಹತ್ರ ಅಣಬೆ ಆಗಿದೆ ಗೈಸ್, ಅವ್ರು ಕೊಯ್ತಾ ಇದ್ದಾರೆ ಅಂತ. ನಂದೊಂದು ಫೇವ್ರೇಟ್ ಆಯಿತಾ. ನಾನು ನೆನ್ನೆಷ್ಟೇ ಅತ್ತೆ ಮಗ ತಜಂಕ್ ಅಂತ ಹೇಳ್ತಾರಲ್ಲ ಸೊಪ್ಪು, ಅದು ಕೊಯ್ಲಿಕ್ಕೆ ಬಂದಿದ್ದ. ಅವನ ಜೊತೆ ಅಷ್ಟೇ ಕೇಳಿದೆ ನಾನು, ಅಣಬೆ ಎಲ್ಲೂ ನಿಮಗೆ ಸಿಗ್ಲಿಲ್ವಾ ಅಂತ. ಅಷ್ಟು ಇಷ್ಟ ನನಗೆ. ಸೊ ಇವಾಗ ಅಮ್ಮ ಬಂದು ಒಮ್ಮೆಲೆ ಹೇಳಬೇಕಾದ್ರೆ ನನಗೆ ಶಿಟ್ ವೀಡಿಯೋ ಮಾಡುವಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ರಪ್ಪ ರಪ್ಪ ಫೇಸ್ ವಾಶ್ ಮಾಡಿ ಹೊರಟೆ ಗೈಸ್ ಅಲ್ಲಿಗೆ ಗುಂಡಮ್ಮನ ಮನೆಗೆ. ಸೊ ನಾನು ನಿಮ್ಗೆ ತೋರಿಸ್ತೇನೆ. ನನ್ನ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಕರೆಂಟ್ ಬೇರೆ ಇಲ್ಲ, ಟೆನ್ ಪರ್ಸೆಂಟ್ ಇದೆ. ಬಟ್ ಆದರೂ ತೋರಿಸ್ತೇನೆ, ನಂದು ಫೇವ್ರೇಟ್ ಅದು. So let's go
guys. ಇಲ್ಲಿ ನೋಡಿ, ಒಂದು ನಂಗೆ ಸಿಕ್ತು ನೋಡಲಿಕ್ಕೆ. ಆಲ್ಮೋಸ್ಟ್ ಎಲ್ಲ ಕೊಯ್ದು ಹಾಕಿದ್ದಾರೆ ಗೈಸ್, ಗುಂಡಮ್ಮ ಅಮ್ಮ ಎಲ್ಲ. ಒಂದು ಇಲ್ಲಿ ಸಿಕ್ತು ಆ್ಯಂಡ್ ಇಲ್ಲೊಂದಿದೆ ನೋಡಿ, ಅದು ಮುಗ್ಗ. ಆ ಮುಗ್ಗಲ್ಲ ಗೈಸ್, ಅರಳಿದೆ ಅದು. ಸಿ, ಮಿಡ್ಲಿಂದನೇ ಕಟ್ಟಾಯಿತು ಗೈಸ್. ಇದು ನೋಡಿ ಗೈಸ್, ಇದು ಗುಂಡು ಅವ್ರದ್ದು, ಗುಂಡು ಕೊಯ್ದದಂತೆ. ಸಿ ನೋಡಿ ಗೈಸ್, ಸಿ ಇದು ಗುಂಡಮ್ಮ ಎಷ್ಟು ಕೊಯ್ದಂತೆ ಗೈಸ್. ನಂಗೆ ಗೊತ್ತಿಲ್ಲ, ನಾ ಮಲಗಿದವಳು ಈಗ ರಾಪ ರಾಪ ಎದ್ದು ಬಂದದ್ದು ವಿಡಿಯೋ ಮಾಡಲಿಕ್ಕೋಸ್ಕರ.
ನಾನು ನೀವೇ ಅಂತ ಅನ್ಕೊಂಡದ್ದು ಮಾರ್ರೆ.
ನಂದು ಫೇವ್ರೇಟ್. ನಿನ್ನೆ ನಾನು ಇದನ್ನ ಹುಡುಕಿದ್ದೀನಿ ಎಷ್ಟು ಗೊತ್ತುಂಟು ಅಲ್ಲೇ ಪ್ಲೇಸಲ್ಲಿ. ಸರಿ ನೋಡಿ, ನನ್ನ ಬಿಟ್ಟು ಕೊಯ್ದಿದ್ದಾಳೆ ಇವಳು. ನಾನು ನೋಡ್ಕೊಂಡು ಬಂದದ್ದು ಗೈಸ್ ವಿಡಿಯೋಗೋಸ್ಕರ ಗುಂಡು ಮನೆಗೆ. ಅಲ್ಲಿಲ್ಲ, ಎಲ್ಲ ಕೊಯ್ದಾಗಿದೆ.
ಅಲ್ಲಿ ನಿಮ್ಮ ಮನೆಯಲ್ಲಿ ಇಲ್ವಾ?
ಹಾಂ ಹಾಂ ಅವೇ ನಾನು ತೋಷ್ಪ ಜಾನ್ಸಿ ಇದು ಇಂಚೆ ಬೈತೀನಿ ಪೊರಿಪುನ ತೋಷ್ಪಾಗ ಅಂದು. ಸಿ ಎಷ್ಟುದ್ದ ಸಿ ಗೈಸ್, ನಾನು ಕೋಡ ಆಯ್ತು ಸಚಿಂಡ ಬನ್ನಿ ಓಲಾಂಡ ಲಾಂಬು ತಿಕ್ಕದ್ರ ನಿಕ್ಲೆಗ್.
ಇಲ್ಲಿ ನೋಡಿ, ಇದು ಮುಗ್ಗ ಗೈಸ್. ಇದು I think ನಾಳೆ ನಾಡಿದ್ದು. ನೋಡಿ, ಒಂದೊಂದು ಪ್ಲೇಸಲ್ಲಿ ಇದೆ ಅಷ್ಟೇ. ಸಿ, ಇದು ನಾಳೆಗೆ
ತೋರಿಸ್ಲಿಕ್ಕೆ ಅಂತೇಳಿ ಓಡ್ಕೊಂಡು ಹೋದದ್ದು ಗೈಸ್. ಎಲ್ಲ ಕೊಯ್ದು ಇಟ್ಟಿದ್ದಾರೆ, ಎಂತೆಲ್ಲ ಒಂದು ಕೆಲವೊಂದು ಅಲ್ಲಲ್ಲಿ ಮೊಗ್ಗ ಇದೆ ಅಷ್ಟೇ. ಸೊ ನಮಗೆ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೇನೆ. ಸೀದಾ ಓಡ್ಕೊಂಡು ಹೋದದ್ದು ನೋಡಿ. ಚಾರ್ಜ್ ಬೇರೆ ಇಲ್ಲ ಮೊಬೈಲಲ್ಲಿ.
ನೋಡಿ ಗೈಸ್, ಇದು ನಮಗೆ ಸಿಕ್ಕಿರೋದು. ಅಮ್ಮ ಇಷ್ಟೇ ಕುಯ್ದಿರು ಗೈಸ್. ನೋಡಿ, ಇದನ್ನ ಇವಾಗ ಕ್ಲೀನ್ ಮಾಡ್ತಾರಮ್ಮ.
ಕ್ಲೀನ್ ಮಾಡ್ಬೋದು ಅದೆಲ್ಲ.
ಆ್ಯಂಡ್ ಇದು ನೋಡಿ, ಇವತ್ತು ಬೆಳಿಗ್ಗೆ ಮೂರು ಗಂಟೆಗೆ ಬೆಳಿಗ್ಗೆ ಜೋರು ಗಾಳಿ ಮಳೆ ಗೈಸ್. ಹಾಗಾಗಿ ಟರ್ಪಲ್ ಕಟ್ಟಿದೆಲ್ಲ ಬಿದ್ದಿದೆ. ಸಿ, ಎಲ್ಲ ಬಿದ್ದಿದೆ. ಇವಾಗ ಕಟ್ಟಿಸ್ಬೇಕಿಲ್ಲದಿದ್ರೆ ಇಲ್ಲಿ ಅಡಿಗೆ ಮಾಡ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಯಾಕಂದ್ರೆ ಗಾಳಿ ಎಲ್ಲ ಈ ಕಡೆ ಬರುತ್ತೆ ಅಲ್ಲ, ಹಾಗಾಗಿ. ಆ್ಯಂಡ್ ಇಲ್ಲಿದ್ದು ಸಹ ಪ್ಲಾಸ್ಟಿಕ್ ಬಿದ್ದಿದೆ. ಸಿ, ಅಷ್ಟು ಜೋರು, ಮೂರು ಮೂರು ಕಾಲಿಗೆ ಜೋರು ಗಾಳಿ ಮಳೆ ಗೈಸ್. ನೋಡಿ ಗೈಸ್, ಎಷ್ಟು ಜೋರು ಬರ್ತಿದೆ ಅಂದ್ರೆ ನಮ್ದು ಹಳೆ ಮನೆ ಕೂಡ ಬಿದ್ದೋಗಿದೆ ಗೈಸ್. ನೋಡಿ, ಕಾಣಿಸ್ತಿದ್ಯಾ? ಆ ಸೈಡಿಗೆ ಹೋಗ್ಬೇಕಾದ್ರೆ ಭಯ ಆಗುತ್ತೆ. ಒಳಗಡೆ ಮಿಡಲ್ ಗೋಡೆ ಸೈಡಲ್ಲಿ ಎಲ್ಲ ಬಿದ್ದಿದೆ. ಆ್ಯಂಡ್ ಅಲ್ಲೊಂದು ಮರ ಬಿದ್ದಿದೆ ನೋಡಿ, ಅದು ಅಂಬಟೆ ಮರ ಗೈಸ್, ಅದು ಕೂಡ ಬಿದ್ದಿದೆ. ಅಷ್ಟು ಜೋರು ಗಾಳಿ ಮಳೆ, ಮೂರು ಕಾಲಿಗೆ ಸ್ಟಾರ್ಟ್ ಆಗಿದೆ ಗಾಳಿ ಮಳೆ ನೋಡಿ. ಇನ್ನು ಬರ್ತಾನೆ ಇದೆ. ಕರೆಂಟ್ ಇಲ್ಲ, ಟೂ ಪರ್ಸೆಂಟ್ ಚಾರ್ಜ್ ಇದೆ ನನ್ನ ಮೊಬೈಲಲ್ಲಿ.
ನೀರು ಕೊಡೋಣ.
ಗೈಸ್ ನೋಡಿ, ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಹಾಗಾಗಿ ಕಡಿಲಿಕ್ಕೆ ಗುಂಡು ಮನೆಗೆ ಬಂದದ್ದು ನಾನು. ಫಸ್ಟ್ ಟೈಮ್ ಕಡಿಯುದು, ಕರೆದ್ರೆ ಒಂದು ಸಿಕ್ಸ್ತ್ ಸೆವೆಂತ್ ಇರ್ಬೇಕಾದ್ರಲ್ಲ.
ಇಲ್ಲ, ಅವತ್ತೊಮ್ಮೆ ಮಾವಿನಕಾಯಿ ಚಟ್ನಿ ಕರ್ದದಲ್ಲ ನೀವು ಅಲ್ಲಿ ನಿಮ್ಮನೆ
ಇಲ್ಲಿ ಹಾ ಕರ್ದಿದ್ದೇನೆ ಅಂತ ನೆನಪಿಲ್ಲ, ಹಾಗೆ ಕಡಿತಾ ಇದ್ದೇನೆ.
ಪರ ಮನೆ.
ನಮ್ಮ ಮನೇಲಿ ಕರೆಂಟ್ ಸಹ ಇಲ್ಲ, ಮತ್ತೆ ಗ್ಯಾಸ್ ಸಹ ಮುಗ್ದಿದೆ ಗೈಸ್. ಇನ್ನು ಸೋಮವಾರ ಗ್ಯಾಸ್ ಬರುದು. ಸೊ ಅದಕ್ಕೆ ಇಲ್ಲಿ ಗುಂಡು ಮನೆಗೆ ಬಂದದ್ದು ಕಡಿಲಿಕ್ಕೆ, ಯಾಕಂದ್ರೆ ಅಣಬೆ ಪದಾರ್ಥ ಅಲ್ಲ, ಅದಕ್ಕೆ. ಗೈಸ್ ಈಗ ಅಮ್ಮ ಕಡಿತಿದ್ದಾರೆ, ನನಗೆ ಸಾಕಾಯ್ತು. ಅಮ್ಮ ಕಡಿತಿದ್ದಾರೆ ಗೈಸ್, ಇಷ್ಟು ಸಣ್ಣ ಮಾಡಿದ್ದೇನೆ ನೋಡಿ ನಾನು. ಇವಾಗ ಅಮ್ಮ ಮಾಡ್ತಿದ್ದಾರೆ. ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಹಾಗೆ ಫ್ರೆಂಡ್ ಇದ್ದವರ ಮೊಬೈಲ್ ಮನೆಯಲ್ಲಿ ಕೊಟ್ಟಿದ್ದೇನೆ, ಮುಸ್ಲಿಂ ಅವರ ಮನೆಯಲ್ಲಿ ಚಾರ್ಜ್ ಇಡ್ಲಿಕ್ಕೆ. ಗುಂಡುನವರ ಫ್ರೆಂಡ್ ಇದ್ದು ಮನೆ, ಅವ್ರ ಮನೆಯಲ್ಲಿ ಇನ್ವರ್ಟರ್ ಇದೆ ಗೈಸ್, ಹಾಗೆ ಕೊಟ್ಟಿದ್ದೇನೆ. ಇದು ಗುಂಡು ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ತಿದ್ದೇನೆ ನೋಡಿ ಅಣಬೆಗೋಸ್ಕರ. ಆ ಗುಂಡುನವರ ಮನೆಗೆ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೇನೆ ಇಲ್ಲಿ. ಇಲ್ಲಿ ನೋಡಿ ಗೈಸ್, ಇದು ಗುಂಡುನವರಿಗೆ ಸಿಕ್ಕಿದೆ ಅಣಬೆ ಇಷ್ಟು. ಈ ಇದ್ರಲ್ಲಿ ಇಲ್ಲಿವರೆಗೂ ಸಿಕ್ಕಿದೆ ನೋಡಿ, ಇಲ್ಲಿವರೆಗೂ ನೋಡಿ ಇಷ್ಟು ಸಿಕ್ಕಿದೆ ಗುಂಡುನವರಿಗೆ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ, ಸಂಜೆ ಪದಾರ್ಥ ಮಾಡುದಂತೆ ಅವರು. ಸೊ ನನ್ನದ್ರಲ್ಲಿ ಚಾರ್ಜ್ ಇಲ್ಲ, ಹಾಗಾಗಿ ಗುಂಡು ಮೊಬೈಲ್ ಅಲ್ಲಿ ಮಾಡ್ತಿದ್ದೀನಿ ಗೈಸ್. ಸ್ವಲ್ಪ ಕರ್ದೆ, ನನಗೆ ಆಗಲ್ಲ, ಅದು ಕೈ ಪೇನ್ ಅಲ್ವಾ ಗೈಸ್, ಹಾಗಾಗಿ ಅಮ್ಮ ಕಡಿತಾ ಇದ್ದಾರೆ, ನಾನು ಕುತ್ಕೊಂಡಿದ್ದೇನೆ. ಕರೆಂಟ್ ಕೂಡ ಇಲ್ಲ ಗೈಸ್, ನಿನ್ನೆ ಹೇಳಿದ್ದಾರೆ ಜೋರ್ ಗಾಳಿ ಮಳೆ, ಹಾಗಾಗಿ ನೋಡಿ ಗುಂಡುದು ಮನೆ ಇದು.
ಲಕ್ಲೆ
ಆಮೇಲೆ ಕಳಿಸು ನಂಗೆ ಕ್ಲಿಪ್ಪಿಂಗ್ಸ್ ಎಲ್ಲ ಆಯ್ತಾ. ನಾನು ಕರೆಂಟ್ ಚಾರ್ಜ್ ಬಂದ ನಂತರ ಅವಳಿಂದ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ.
ಬಾ
ಆ ಪೂಜಮ್ಮ ಎಂಚಿನ ಅವಸ್ಥೆಮ್ಮ ಲಕ್ಕದಿ ಅಂಗಡೆ ಲಕ್ಕ.
ಹಾಕಿದ್ದೇನೆ. ಇಲ್ಲಿ ಆಳೆ ಗೊತ್ತಿಲ್ಲ.
ಅಮ್ಮ ಅಮ್ಮ ಸೆದ್ದುದು ಗೈಸ್, ಅಮ್ಮನಿಗೆ ಸಾಗುದಿಲ್ಲ ಪಾಪ.
ಕಡೆ ನಮ್ಮನ್ನ ಕಡೆ.
ಗುಂಡು ಹೆಲ್ಪ್ ಮಾಡ್ತಿದ್ದಾಳೆ ಈಗ, ಅವಳದ್ರಲ್ಲಿ ಎಕ್ಸ್ಪರ್ಟ್ ಕಡಿಯುದ್ರಲ್ಲಿ ನೋಡಿ. ತೋರಿಸ್ತೇನೆ ಗೈಸ್, ಅವಳು ಎಷ್ಟು ಎಕ್ಸ್ಪರ್ಟ್ ಅಂದ್ರೆ ಅಷ್ಟು ಕೈ ರಪ ರಪ್ಪ ಮೂವ್ ಆಗ್ತದೆ.
ನೀರ್ ಗಾಳಿ ಗಾಳಿ.
ಅಂಡ್ ಇವಾಗ ಗುಂಡು ಕಡಿತಿದ್ದಾಳೆ. ಮೂರ್ ಜನ ಆಯ್ತು ಗೈಸ್, ಈ ಮೂರ್ ಜನ ಕಡಿಯೋಲೇತಿ.
ಅವಳು ಫಸ್ಟ್ ಹೇಳಿದ್ಲು ನಾನ್ ಕರ್ದು ಕೊಡ್ತೇನೆ ಅಂತ. ನಾನು ಬೇಡ ಬೇಡ, ನಾನ್ ಕಡಿತೇನೆ, ನಮ್ಮ ಮನೆಗಲ್ವಾ, ಮತ್ತೆ ಹೋದ್ಮೇಲೆ ಬೈಕೊಂಡ್ರೆ ಗೈಸ್.
ಅವ್ರ ಮನೆಯಲ್ಲಿ ನಾನು ಯಾಗ ಎಷ್ಟು ಊಟ ಮಾಡಿದ್ದೇನೆ.
ಅಬ್ಬೋ ಫುಲ್ ಸ್ಲಿಮ್ ಆಗ್ಲಿಲ್ವ ನೋಡಿ, ಹುಷಾರಿಲ್ಲದೆ. ಹಾ, ಜ್ವರ ಬಂದು ಗೈಸ್.
ಜ್ವರ ಅನ್ನೋದು ನನ್ನನ್ನು ಎರಡು ವಾರ ಮಲಗಿಸಿ.
ಎಸ್, ಎರಡು ವಾರ ಮಲಗಿಸಿ ಇವತ್ತು ಎಬ್ಬಿಸಿದೆ. ಹಣ ಬಲ್ವಾ, ಹಾಗಾಗಿ ಎಬ್ಬಿಸಿದೆ ಗೈಸ್.
ಅವರು ಸಂಜೆ ಮಾಡ್ತಾರಂತೆ ಪದಾರ್ಥ, ನಮಗೆ ಇವಾಗ ಮಧ್ಯಾಹ್ನಕ್ಕೆ ಯಾಕೆ ಬೇಕು, ನಂಗೆ ಹಸಿವು ಆಗ್ತಿದೆ, ತಡ್ಕೊಳಕ್ ಆಗ್ತಿಲ್ಲ.
ನೀವು ಕೊಡ್ತೀರಲ್ಲ ಈಗ.
ಹ್ಮ್ ನಾನ್ ಕೊಡ್ತೇನೆ. ಸೊ ಆಮೇಲೆ ಸಿಗ್ತೇನೆ ಗೈಸ್. ನಂದು ಫ್ರೆಂಡ್ ಹೇಳಿದಲ್ಲ, ಎದುರುಗಡೆ ಮನೆಯಲ್ಲಿ ಚಾರ್ಜ್ ಕೊಟ್ಟಿದ್ದೇನೆ, ಅಲ್ಲಿ ಇನ್ವರ್ಟರ್ ಇದೆ, ಇನ್ನೂ ಕರೆಂಟ್ ಬಂದಿಲ್ಲ. ಸೊ ಮನೆಗೆ ಹೋದ್ಮೇಲೆ ಕರೆಂಟ್ ಬಂದ್ಮೇಲೆ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್.
ಗೈಸ್ ನೋಡಿ, ಇದು ನಮ್ಮದು ಅಣಬೆದು ಪದಾರ್ಥ. ಇಷ್ಟೇ ಆದದ್ದು ಗೈಸ್, ಎಲ್ಲ ಅದಾದ ನಂತರ ಆಗೋದು ಇಷ್ಟೇ ನೋಡಿ. ಚೆಂದಾಗಿದೆ, ಖಾರ ಆಗಿದೆ, ಬಟ್ ಸ್ವಲ್ಪ ಅಮ್ಮ ತೆಳು ಮಾಡಿದ್ದಾರೆ. ಆ್ಯಂಡ್ ಊಟ ಮಾಡಬೇಕಾದ್ರೆ ನನ್ನ ಮೊಬೈಲಲ್ಲಿ ಚಾರ್ಜ್ಗೆ ಕೊಟ್ಟಿದ್ದೆಲ್ಲ, ಹಾಗಾಗಿ ಶೂಟ್ ಮಾಡಲಿಕ್ಕೆ ಆಗಿಲ್ಲ. ವೈಟ್ ರೈಸ್ ಮಾಡಲಿಕ್ಕೆ ಹೇಳಿದೆ ಅಮ್ಮನ ಜೊತೆ. ಸಖತ್ತಾಗಿದೆ ಮತ್ತು ಸೀರಿಯಸ್ಲಿ. ಆ್ಯಂಡ್ ಇದು ಗುಂಡು ಮಾಡಿದ್ದು ಗೈಸ್. ಇವಾಗ ನನಗೆ ಜಸ್ಟ್ ತಂದು ಕೊಟ್ಲಷ್ಟೇ, ನೋಡ್ಬೇಕು ಹೇಗಾಗಿದೆ ಅಂತೇಳಿ.
ಇದು ಬೆಳಿಗ್ಗೆ ಬಿದ್ದಿದ್ದು ಅಂಬಟದ ಮರ ಅಂತ ಹೇಳಿದಲ್ಲ ನೋಡಿ, ಅದರಲ್ಲಿ ಆಗಿದ್ದು ಇಷ್ಟು ಸಿಕ್ಕಿತು. ಗುಂಡಮ್ಮ ಹೋಗಿ ಇವಾಗ ಕೊಯ್ಕೊಂಡು ಬಂದದ್ದು. ಅದರಲ್ಲೆರಡು ತಿಂದು ಕೂಡ ಆಯ್ತು ಅವಳು. ಇದು ನೋಡಿ, ನಿಂಗೂ ಬೇಕಾ ಅಂಬಟೆ? ತಿಂಟುಪಾ ಚಿನ್ನಮರಿ. ಇದು ನೋಡಿ ಗೈಸ್, ಇವಾಗ ನಮ್ಮ ಗಿಡದಲ್ಲಿ ಆದದ್ದು ಶುಂಠಿ. ಅದನ್ನ ಕೊಯ್ಕೊಂಡು ಬಂದು ಎಂತ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೀರಲ್ಲಿ. ಇಷ್ಟು ಸಿಕ್ಕಿತ್ತು. ನಾವು ಹಾಗೆ ಅಣಬೆ ಹುಡುಕ್ಲಿಕ್ಕೆ ಅಂತ ಹೋದದ್ದು, ಆವಾಗ ಹಳೆ ಮನೆ ಹತ್ರ ಶುಂಠಿ ಗಿಡ ಇತ್ತು ಗೈಸ್, ಅದನ್ನ ತೆಗೆದು ನೋಡಿ ಇಷ್ಟು ಸಿಕ್ತು. ಇದು ಆವಾಗ ಆವಾಗ ಬರ್ತದೆ. ಎಂತಕ್ಕೆ ಬರುದು ನೀನು? ಓ ಶಿಟ್, ಸಾರಿ ಬಂಗರು, ಯಾಕೆ ಬರುದು? ಹಾಂ, ಇದು ಸಹ ಅಣಬೆ ಪದಾರ್ಥದಲ್ಲಿ ಊಟ ಮಾಡ್ತು ಗಾಯ್ಸ್. ಗಾಯ್ಸ್ ವಾಟ್ಸಪ್ ಹತ್ತು ಶೇರ್ ಇಟ್ಟಿದ್ದು. ಆಗ ನಾನು ಗುಂಡು ಮನೇಲಿ ಇರಬೇಕಾದ್ರೆ ಶೂಟ್ ಮಾಡಿದ್ದೆಲ್ಲ ಗುಂಡು ಮೊಬೈಲಲ್ಲಿ, ಅದನ್ನೇ ಇವಾಗ ಕಳಿಸ್ಕೊಡ್ತಾ ಇದ್ದೀನಿ ಗೈಸ್. ನನ್ನ ತಲೆಗೆ ಎಣ್ಣೆ ಹಾಕಿದ್ದೀನಿ, ಇವಾಗ ಸ್ನಾನ ಮಾಡಬೇಕು. ಇವಳು ಹಾಕಲಿಲ್ಲ. ಎಲ್ಲ ಬಟ್ಟೆಯಲ್ಲಿ ಮಣ್ಣು ನೋಡಿ ಗೈಸ್, ಹಣ ಬೇಕು ಇಲ್ಲಿಗೆ ಹೋಗಿ ಬಟ್ಟೆಯಲ್ಲೆಲ್ಲ ಮಣ್ಣು ನೋಡಿ. ಸೊ ನಾನು ಕಳಿಸ್ಕೊತೇನೆ ಗೈಸ್. ಆಮೇಲೆ ಕರೆಂಟ್ ಹೋದ್ರೆ, ಇವಾಗ ಕರೆಂಟ್ ಇದೆ. ಓಕೆ.
ಗುಡ್ ಮಾರ್ನಿಂಗ್ ಗೈಸ್, ಇವತ್ತು ಸ್ಯಾಟರ್ಡೆ. ನಿನ್ನೆ ವ್ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ, ಎಂಡ್ ಮಾಡಿರಲಿಲ್ಲ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಒಟ್ಪಲೆ ಗುಂಡು ಮಾಡಿದ್ಲು, ಅದನ್ನ ಕೊಟ್ಟು ಕಳಿಸಿದ್ಲು. ಸೊ ಒಟ್ಪಲೆ ಮತ್ತು ನಿನ್ನೆದ್ದು ಮಶ್ರೂಮ್ ಪದಾರ್ಥ ಗೈಸ್, ಆಸಮ್ ಕಾಂಬಿನೇಷನ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.